ಪುನರ್ರಚನೆ ಬಗ್ಗೆ
ಯಾ ಯಾರು ವಿರೋಧ ಮಾಡ್ರಿ, ಯಾರು ಪರವಾಗಿ ಯಾರು ಅದ್ರು
ಕೆಲವ್ರನ್ನ ಬಿಡಲಿಕ್ಕೆ ವಿರೋಧ ಇದೆ, ಕೆಲವರು ಕಂಟಿನ್ಯೂ ಮಾಡಿ ಅಂತಿದ್ದಾರೆ ಅಂತ.
ಅದಾದ ವರಿಷ್ಠರ ತೀರ್ಮಾನ ಅಲ್ರಿ. ಎಲ್ಲರೂ ಆಗ್ಲಿಕ್ಕೆ ಎಲ್ಲರೂ ಇದಾರೆ, ಯಾರು ಮಾಡ್ಬೇಕು ಅನ್ನೋದು ಪ್ರಶ್ನೆ ಬರ್ತೈತೆ.
ಯೋಗೇಶ್ವರು ಲಕ್ಷ್ಮಣ ಸವದಿ ಅವರಿಗೆ ಮತ್ತೆ ಸಚಿವ ಸ್ಥಾನ ಕೊಡಬೇಕು.
ಅಂದ್ರೆ ಅದ್ ನಾವು ನಮ್ಮ ಡ್ಯೂಟಿ ಅಲ್ಲ ಯಾರಿಗೆ ಕೊಡ್ಬೇಕಂತ.
ಮಾಗಡಿ ಬಾಲಕೃಷ್ಣ ಅವ್ರು ಕೂಡ ನಮಗ್ ಕೊಡಿ ಯೋಗೇಶ್ವರ ಬದ್ಲಿ ಅನ್ನೋ ಲೆಕ್ಕಕ್ಕೆ ಮಾತಾಡಿದಾರೆ ಸರ್. ಅದಕ್ಕೆ
ಇನ್ನು ಯಾರು ಕೊಟ್ಟೇ ಇಲ್ಲ. ಕೊಟ್ಟಿಲ್ಲ ಅಂದ್ಮೇಲೆ ಜಗಳ ಎಲ್ಲಿ ಪ್ರಶ್ನೆ ಬಂತು? ಕೊಟ್ಟ ಮ್ಯಾಗ ನೋಡೋಣಲ್ಲ, ಇನ್ನೂ ಪ್ರಶ್ನೆ ಬಂದಿಲ್ಲ. ಸೊ ಸಚಿವರು ಮಾಡ್ಬೇಕ್ರಿ, ಎಲ್ಲ ಅಳದು ತೂಗಿ ಮಾಡ್ತಾರೆ.
ಸರ್, ಶಿಗ್ಗಾಂವಿ ಉಪಚುನಾವಣೆ ಗೆಲುವು Satish Jarkiholi ಅವರಿಗೆ ಎಷ್ಟು ಶಕ್ತಿ ಉತ್ಸಾಹ ತುಂಬಿದೆ ಸಿಎಂ ಕನಸಿಗೆ ಮುಂದಿನ?
ಇಪ್ಪತ್ತೆಂಟಕ್ಕೆ ನೋಡಿ, ನಾವು ಮುಂಚೆನೆ ಹೇಳಿದ್ವಿ, ಈ ಚುನಾವಣೆ ಬರೋಕ್ಕಿಂತ ಮುಂಚೆ ಇಪ್ಪತ್ತೆಂಟು ಹೇಳಿದ್ವಿ. ಇದು ಎಕ್ಸ್ಟ್ರಾ ನಮ್ಗೊಂದು ಶಕ್ತಿ ಕೊಟ್ಟಿದೆ, ಇಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ. ನಮ್ಮ ಕ್ಲೇಮ್ ನಾವು ಇಪ್ಪತ್ತೆಂಟು ಅಂತ ಹೇಳಿದ್ವಿ. ಶಿಗ್ಗಾಂವಿ ಚುನಾವಣೆ ಅಚಾನಕ್ ಬಂತು ಉಪಚುನಾವಣೆಯಲ್ಲಿ, ಅದ್ರ ಲಾಭ ನಾವು ಪಡೆಯುವಂತ ಪ್ರಯತ್ನ ಮಾಡಿದ್ವಿ. ನಮ್ಮ ಶಕ್ತಿ ಕೂಡ ತೋರ್ ತೋರಿಸುವಂತ ಪ್ರಯತ್ನ ಚುನಾವಣೆ ಮಾಡಿದ್ವಿ, ಅದು ಯಶಸ್ವಿ ಕೂಡ ಆಗಿದೆ.
ಸರಿ
ಮುಖ್ಯಮಂತ್ರಿ ಆಗ್ಲಿಕ್ಕೆ ಆಸೆ ಇದೆ, ಅಧ್ಯಕ್ಷ ಆಗ್ಲಿಕ್ಕೆ ಆಸೆ ಇದೆ, ಮಂತ್ರಿ ಆಗ್ಲಿಕ್ಕೆ ಆಸೆ ಇದ್ದೇ ಇದೆ. ಆದರೆ ಅಂತಿಮವಾಗಿ ಪಕ್ಷ ನಿರ್ಧಾರ ಮಾಡಬೇಕು, ಪಕ್ಷ ತೀರ್ಮಾನವೇ ಅಂತಿಮ. ಹಿಂದಕ್ಕೆ ಸಿ ಎಂ ಅಂತ ಕೂಡ ಬಹಳಷ್ಟು ಓಡಾಡಿತು, ಈಗ ಅಧ್ಯಕ್ಷ ಅಂತ ಓಡಾಡ್ತಾ ಇದೆ. ಅದು ನಮ್ಮ ಉತ್ಸಾಹ ಅಷ್ಟೇ. ಅದು ಅಂತಿಮವಾಗಿ ಪಕ್ಷ ತೀರ್ಮಾನ ಮಾಡ್ಬೇಕಾಯ್ತು, ಯಾರಿಗೆ ಮಾಡಬೇಕು ಯಾರಿಗೆ ಮಾಡಬಾರ್ದು ಅಂತ. ಸೊ ನಾವೆಲ್ಲ ಕಾದ್ ನೋಡ್ಬೇಕಷ್ಟೇ.
ಸರ್, ನೀವೇನಾದ್ರೂ ಹೈಕಮಾಂಡ್ನ
ಇಲ್ಲ ಇಲ್ಲ, ನಾವೇನು ಯಾರಿಗೆ ಒತ್ತಾಯ ಮಾಡ್ತಾ ಇಲ್ಲ ಅಥವಾ ನಮಗೆ ಆಸೆನೂ ಇಲ್ಲ. ಸೊ ಈಗೆಲ್ಲ ಚುನಾವಣೆ ಗೆಲ್ಲಿಸಿದೀವಿ, ತೃಪ್ತಿ ಇದೆ. ಮಂತ್ರಿಯಾಗಿ ಕೆಲಸ ಮಾಡ್ತಿದ್ದೀವಿ, ತೃಪ್ತಿ ಇದೆ. ಅಲ್ಲಿಗೆ ನಾವು ಹೆಚ್ಚು ಗಮನ ಹರಿಸ್ತಾ ಇದೀವಿ.
ಅಹಿಂದ ನಾಯಕರಿಗೆ ಕೊಡ್ಬೇಕು ಅನ್ನುವಂತ ಒತ್ತಾಯ ಇದೆ ಸರ್. ನೀವು ಯಾವ ರೀತಿ
ಇದೇ ಒತ್ತಾಯ ಅದೇ ಹೇಳಿದಿಲ್ಲ, ಒತ್ತಾಯ ಇದ್ರೂ ಕೂಡ ಅಂತಿಮವಾಗಿ ನಮ್ಮ ವರಿಷ್ಠರು ತೀರ್ಮಾನ ಮಾಡಬೇಕು, ಯಾರಿಗೆ ಕೊಡಬೇಕು, ಯಾಕೆ ಕೊಡಬೇಕು, ಅದರಿಂದ ಆಗುವಂಥ ಲಾಭಗಳೇನು, ಇದೆಲ್ಲ ಚರ್ಚೆ ಮಾಡಿ ಅಂತಿಮವಾಗಿ ನೇಮಕ ಮಾಡ್ತಾರೆ.
ಅಧಿಕಾರ ಹಂಚಿಕೆ ಅನ್ನುವಂತ ವಿಚಾರ ಬಂದಾಗ ಸರ್, ಉತ್ತರ ಕರ್ನಾಟಕ ಯಾವಾಗ್ಲೂ ಅನ್ಯಾಯ ಆಗ್ತಾನೆ ಇದೆ. ಇದ್ರ ಬಗ್ಗೆ ಯಾರು ಧ್ವನಿನೇ
ಎಲ್ಲ ಅನ್ಯಾಯ ಸಾಕಷ್ಟು ಒಳ್ಳೊಳ್ಳೆ ಪೋರ್ಟ್ಫೋಲಿಯೋಲಿ ಎಲ್ಲ ಮಂತ್ರಿಗಳು ಇದೀವಿ ನಾವು ಈ ಸಾರಿ. ಫಸ್ಟ್ ಟೈಮ್ ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಒಳ್ಳೆ ಖಾತೆಗಳನ್ನ ಕೊಟ್ಟಿದ್ದೀವಿ ಸರ್ಕಾರ ಈ ಸಾರಿ.
ಇಲ್ಲ.
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟರ ತನಕ ರೇಸ್ ನಿಲ್ಲಿಲ್ಲ ಅಂತ ಹೇಳಿದ್ರಿ ನೀವು.
ಸಿಎಂ
ಹೌದು, ಕರೆಕ್ಟ್. ಈಗ ಈಗ ಅದನ್ನೇ ಹೇಳ್ತೀನಿ, ಮತ್ತೆ ರೇಸ್ವರೆಗೆ ಇಲ್ಲ ಅಂತ ಹೇಳಿದ್ವಿ, ಮುಂದೆ ನಮ್ಮ ತೇರು ಅಂತ ಹೇಳಿದ್ರಿ.
ಡಿಸೆಂಬರ್ ಐದು ಸಿದ್ದ Siddaramaiah ಸಮಾವೇಶ ಏನ್ ಮಾಡ್ತಾ ಇದ್ದಾರೆ ಸರ್?
ಇಲ್ಲ, ಎಂಟು ಅಂತ ಹೇಳಿದಾರೆ, ಇನ್ನೂ ಕನ್ಫರ್ಮ್ ಇಲ್ಲ. ಎಂಟಕ್ಕೆ ಸಿ ಎಂ ಅವರು ಬರ್ಬೋದು, ಇನ್ನೂ ಕನ್ಫರ್ಮೇಶನ್ ಇಲ್ಲ. ಇಲ್ಲಾಂದ್ರೆ ಮತ್ತೊಂದು ಸಾರಿ ಬರ್ತಾರೆ.
ಅಲ್ಲ, ನಿಮ್ಮ ಪಕ್ಷದಲ್ಲೇ ವಿರೋಧ ವ್ಯಕ್ತವಾಗ್ತಿದೆ ಅಂತ ಆ ಸಮಾವೇಶ
ಯಾಕೆ?
ಸರಿ ಸರಿ, ಮಾಡೋದು ಮಾಡೋದು ಬೇಡ.
ಹಾಸನದಲ್ಲಿ ಸಮಾವೇಶ ಮಾಡುವ ಮುಖಾಂತರವಾಗಿ ಸಿದ್ದರಾಮೋತ್ಸವ ಮಾದರಿಯಲ್ಲಿ ಬಲ ಪ್ರದರ್ಶನ ಮಾಡ್ತಿದ್ದಾರೆ ಅಂತ ಸರ್.
ಹ್ಮ್
DKshivakumar ಅವರು ಬೆಂಬಲಿಗರು ಹೈಕಮಾಂಡಿಗೆ ಪತ್ರ ಬರೆದಿದ್ದಾರೆ.
ಯಾರು ಹೇಳ್ರಿ, ಎಲ್ಲಿದೆ ಪತ್ರ?
ಪತ್ರ ವೈರಲ್ ಆಗಿದೆ ಸರ್, ಆಲ್ರೆಡಿ ಸುದ್ದಿ ಆಗಿದೆ.
ವೈರಲ್ ಆಗಿದೆ ಸರ್ ಎಲ್ಲ ಸುದ್ದಿ ಆಗಿದೆ ಸರ್.
ಆ ಯಾರಿಗೆ ಬರೆದ್ರು, ಯಾರು ನೋಡಿದ್ರು ಅದ್ರ ಮ್ಯಾಗ ಆಕ್ಷನ್ ಯಾರು ತಗೋಬೇಕಲ್ಲ. ಏನೋ ಒಂದು ವಾಟ್ಸಪ್ದಾಗ ಬಂದ್ರ ಅದು ಇಡೀ ಪಕ್ಷದ ನಿರ್ಧಾರ ಆಗೋಲ್ಲ ರೇ. ಅಧ್ಯಕ್ಷ ಇದ್ದಾರೆ, ಸಿ ಎಂ ಇದ್ದಾರೆ, ಅವ್ರು ಅದನ್ನ ತೀರ್ಮಾನ ಮಾಡ್ತಾರೆ, ಎಲ್ಲಿ ಮಾಡ್ಬೇಕು, ಯಾವಾಗ ಮಾಡ್ಬೇಕು ಅಂತ.
ಪಕ್ಷದಲ್ಲಿ
ಸರ್, ಈ ಬಣ ಬಡದಾಟ ಅನ್ನೋದು ಬೂದಿ ಮುಚ್ಚಿದ ಕೆಂಡದಂಗಿದೆ ಕಾಂಗ್ರೆಸ್ ನಲ್ಲಿ, ಇದು ಹೊರಗೆ ಬರ್ತಾ ಇಲ್ಲ. ಈಗ ಡಿ ಕೆ she versus Siddaramaiah ಅವರಾಗುತ್ತೆ, ಒಂದ್ಸರಿ Satish Jarkiholi ವರ್ಸಸ್ ಆಗುತ್ತೆ.
ನಾವು ಹೇಳೋದು ಇದು ಹತ್ತೇ ಸಲ, ಹತ್ತೇ ಸಲ ಹೇಳ್ತಾ ಇದೀನಿ, ನಮ್ಮ ಪಕ್ಷದಲ್ಲಿದೆ, ಬೇರೆ ಪಕ್ಷದಲ್ಲಿದೆ ಅಂತ ಹೇಳ್ತಾ ಇದೀನಿ ನಾನು.
ಹಾ ಸರ್,
ಪಕ್ಷ ಅಂದ್ಮೇಲೆ ಇದು ಇರುದೇ, ಪಕ್ಷ ಅಂದ್ಮ್ಯಾಗ ಇರುದೇ ಅದು.
ಇದು ಸರಿ ಆಗೋದು ಯಾವಾಗ ಸರ್ ಇದು?
ಬಡದಾಟ ಇದೆ ಸರ್,
ಮತ್ ನಾವ್ ಗೆದ್ದಿವಿ ಹೆಂಗ ಹಂಗಾರ ಬಡ್ದಾಟಿದ್ರೆ?
ನಾಯಕತ್ವ ಬದಲಾವಣೆ.
ಬಡ್ದಾಡಿದ್ರೆ ಇದ್ರೆ ಗೆದ್ದಿವಿ ಹೆಂಗ ಅನ್ನೋದು ಪ್ರಶ್ನೆ. ಚುನಾವಣೆ ಬಂದಾಗ ಒಂದಾಗ್ತೀವಿ. ನಮ್ ನಮ್ಮ ಅಭಿಪ್ರಾಯ, ನಮ್ಮ ವಿಚಾರಗಳು ಸಪ್ರೇಟ್ ಇದ್ರು ಕೂಡ ಪಕ್ಷ ಅಂದಾಗ ನಾವೆಲ್ಲ ಒಂದಾಗ್ತೀವಿ ಅಷ್ಟೇ.
ಈ ಸಮಾವೇಶ ಯಾವ ಸಂದೇಶ ಕೊಡಕ್ ಸರ್?
ಅದಕ್ಕೆ ಪ- ಪಕ್ಷ ಬಲಿಷ್ಠಗೊಂಡಿದೆ ಮಂಡಿ ಉಪಚುನಾವಣೆಯಲ್ಲಿ, ಇದೇ ಶಕ್ತಿ ಮುಂದುವರಿಬೇಕು ಇಪ್ಪತ್ತೆಂಟರವರೆಗೆ ಅನ್ನೋ ಸಂದೇಶ ಕೊಡ್ಲಿಕ್ಕೆ ಮಾಡ್ತದೆ ಅಷ್ಟೆ.
Siddaramaiah ನವ್ರ ಶಕ್ತಿ ವರ್ಚಸ್ ಹೆಚ್ಚಿಸಕ ಹೆಂಗ್ ಸರ್?
ಇಲ್ಲ, ಪಕ್ಷದ ಪಕ್ಷದ ಶಕ್ತಿ ಅದು.
ಪಕ್ಷದ ವರ್ಚಸ್ಸು ಸರ್? ಮೂರು ಮೂರು
Siddaramaiah ಅವರು, DKshivakumar ಅವರು, Satish Jarkiholi ಎಲ್ಲ ಕಾಂಗ್ರೆಸ್ ಪಕ್ಷದ ಶಕ್ತಿ.
ಸರ್, ಈಗ ಐದು ವರ್ಷ ಸಿಎಂ ಆಗಿರಲ್ಲ Siddaramaiah ನವರು ಅನ್ನುವಂತ ಮಾತುಗಳನ್ನ ಹೇಳ್ತಾರೆ.
ಸರ್ ಈಗ
ನೀವೆಲ್ಲ ಅದನ್ನೆಲ್ಲ ಕೇಳಿದ್ರೆ ನಾವ್ ಎಲ್ಲಿ ಯಾವ ಉತ್ತರ ಹೇಳೋದು? ನಮ್ಗೆ ಏನ್ ಸಂಬಂಧ? ಈಗ ಐದು ವರ್ಷ ಇರ್ತಾರೋ, ಹತ್ತು ವರ್ಷ ಇರ್ತಾರೋ, Siddaramaiah ಹದಿನೈದು ವರ್ಷ ಇರ್ತಾರೋ, ನಮಗೆ ಹೆಂಗ್ ಹೇಳಕ್ಕಾದ?
ಅಲ್ಲ, ಅವ್ರು ಆರೋಪ ಮಾಡ್ತಿದಾರೆ ಸರ್.
ನಾವೇನ್ ಅಥಾರಿಟಿನಾ? ಏನ್ ನಮ್ ಕಡೆ ಅಧಿಕಾರ ಇದೆಯಾ ಬದಲಾವಣೆ ಮಾಡೋದಾ
ಸರ್ ಈ ಒಂದು ಉಪಚುನಾವಣೆ
ತಡ್ರಿ ತಡ್ರಿ, ಅದಕ್ಕೆ ಉತ್ತರ ಕೊಡಿ.
ಹೇಳಿ? ನಮ್ ಕಡೆ ಅಧಿಕಾರ ಇಲ್ಲ, ನಮ್ದು ಎಷ್ಟಿದೆ ಅಷ್ಟು ಹೇಳ್ಬೋದು ನಾವು. ನೀವ್ ಇಲ್ಲಿದ್ದ ಕೇಳಿದ್ರೆ ನಾವ್ ಹೇಳಲಿಕ್ಕೆ ಆಗೋಲ್ಲ.
ಯಡಿಯೂರಪ್ಪ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಕ್ಯಾಬಿನೆಟ್ ಒಪ್ಪಿಗೆ ಕೊಟ್ಟಿದ್ದು,
ಇನ್ನೇನ ಏನ್ ಮಾಡ್ಬೇಕ್ರಿ ಅದಕ್ಕೆ? ಕಾನೂನಲ್ಲಿ ಯಾವ ಅವಕಾಶ ಇದೆ?
ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ.
ಏನೇನು ಕೇಳ್ರಿ ನೀವು, ಹಿಂಗ ಏನ್ ಏನ್ ಉತ್ತರ ಹೇಳೋದು ನಾವ್ ಹೇಳಿ? ಹಾ, ಪ್ರಾಸಿಕ್ಯೂಷನ್ ಏನ್ ಹಂಗ ಡೈರೆಕ್ಟ್ ಕೊಟ್ರ? ನಾವು ಕಾಂಗ್ರೆಸ್ನವ್ರು ಪತ್ರ ಕೊಟ್ರ ಅದಕ್ಕೆ ಹಿನ್ನೆಲೆ ಕೇಸು, ಎನ್ಕ್ವೈರಿ ರಿಪೋರ್ಟ್ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕ್ಯಾಬಿನೆಟ್. ಬಹಳ ಪ್ರೊಸೆಸ್ ಆಗ್ತೈತಿ, ಎರಡು ಮೂರು ವರ್ಷ.
ಸಿಎಂ ಕುರ್ಚಿ ಅಂತೂ ಖಾಲಿ ಆಗಲ್ಲ, ಖಾಲಿ ಇಲ್ಲ ಸರ್.
ಸರ್ ಸಿಗ್ಗಾಂವ್.
ಆ
ಸಿಎಂ ಕುರ್ಚಿ ಅಂತೂ ಬದಲಾವಣೆ ಏನಾಗಲ್ಲ.
ಇಲ್ಲ, ಅದಕ್ಕೆ ಸದ್ಯಕ್ಕೆ ಇದ್ದಾರೆ, ಮುಂದುವರ್ತಿದ್ದಾರೆ. Siddaramaiah ಇದಾರಲ್ಲ, ಮತ್ತೆ ಈಗೆಲ್ಲಿ ಖಾಲಿ ಇದೆ? Siddaramaiah ಇದ್ದಾರೆ. ಆದ್ರೆ ಬಹಳಷ್ಟು ಮಂದಿ ಈಗಾಗಲೇ ಹೇಳಿದ್ದಾರೆ ಅವರೇ ಇರ್ತಾರಂತ. ನಾವ್ ಒಬ್ಬನೇ ಹೇಳಿಲ್ಲ, ಐದು ವರ್ಷ ಇರ್ತಾರ ಅಂತ ಹೇಳಿದ್ದಾರೆ. ಡಿ ಕೆ ಸುರೇಶ್ ಹೇಳಿದ್ದಾರೆ, ಕೇಳಿದ್ರ? ಅವರು ಹೇಳಿದ್ದಾರೆ, ಅದೇ ಅಪ್ಪ ಹೇಳಿದ್ದಾರೆ, ಸುಮಾರು ಜನ ಎಂ ಬಿ ಪಾಟೀಲ್ ಹೇಳಿದ್ದಾರೆ, ಬಹಳಷ್ಟು ಜನ ಹೇಳಿದ್ದಾರೆ.
ಸಂಪುಟ ಪುನರಚನೆ ಬಗ್ಗೆ ಪರ ವಿರೋಧ.